ಹುಬ್ಬಳ್ಳಿಯ ಇಂದಿರಾ ಗಾಜಿನ ಮನೆಯಲ್ಲಿ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ಏರ್ಪಡಿಸಿರುವ ಧಾರವಾಡ ಜಿಲ್ಲಾ ಮಟ್ಟದ ಫಲಪುಷ್ಪ ಪ್ರದರ್ಶನ ಹಾಗೂ ಸಿರಿಧಾನ್ಯ ಹಬ್ಬಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ನಿನ್ನೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕ ಮಂಜುನಾಥ್ ಅಂತರವಳ್ಳಿ, ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕ ಕಾಶಿನಾಥ ಭದ್ರಣ್ಣವರ, ಕೃಷಿ ಇಲಾಖೆಯ ಉಪ ಕೃಷಿ ನಿರ್ದೇಶಕ ಆರ್ಜಿ ಸಂದೀಪ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಮೂರು ದಿನಗಳ ಕಾಲ ನಡೆಯುವ ಪ್ರದರ್ಶನದಲ್ಲಿ ತರಹೇವಾರಿ ಹಣ್ಣು, ಹೂವು, ಸಸಿಗಳು, ಗಡ್ಡೆ, ಗೆಣಸು, ತರಕಾರಿ, ಮೀನುಗಳು, ಸಿರಿಧಾನ್ಯಗಳ ಮಹತ್ವ ತಿಳಿಯುವ ಜೊತೆಗೆ ಅವುಗಳ ವಿಶೇಷತೆಗಳು ಜನರ ಗಮನ ಸೆಳೆದವು. ದೂರದರ್ಶನದೊಂದಿಗೆ ವೀಕ್ಷಕ ಮಂಜುನಾಥ್, ಸಿರಿಧಾನ್ಯ ಹಬ್ಬ ಹಾಗೂ ಪ್ರದರ್ಶನದಲ್ಲಿ ರೈತ ಮುಖಂಡರು, ಸಾರ್ವಜನಿಕರು ಅತ್ಯಂತ ಉತ್ಸುಕತೆಯಿಂದ ಭಾಗವಹಿಸಿದ್ದಾರೆ ಎಂದರು.
ಖುಷಿ ಆಗುತ್ತೆ. ತೋಟಗಾರಿಕೆ ಇಲಾಖೆದವ್ರಿಗೆ thanks ಹೇಳ್ಬೇಕು. ಯಾಕಂದ್ರೆ ಅವ್ರು ಇಷ್ಟೆಲ್ಲ ಎಷ್ಟು ಎಫರ್ಟ್ ಹಾಕಿದ್ದಾರೆ ನೋಡಿ, ಎಷ್ಟು ಹಾಕಿದ್ದಾರೆ ನೋಡಿ. ಅದೊಂದು ಮೂರ್ತಿ ಮಾಡ್ಬೇಕಾದ್ರೆ ಎಲ್ಲ ಫುಲ್ ಎಫರ್ಟ್ ಹಾಕಿದ್ದಾರೆ. ಎಷ್ಟು ಎಫರ್ಟ್ ಹಾಕಿದ್ದಾರೆ, ಅವ್ರಿಗೆ thanks ಹೇಳ್ಬೇಕು.
ಮತ್ತೋರ್ವ ವೀಕ್ಷಕಿ ರಾಧಾ ಶಾಮರಾವ್, ಎಲ್ಲ ಇಲಾಖೆಗಳ ಸಹಯೋಗದಿಂದ ಉತ್ತಮ ಪ್ರದರ್ಶನ ಏರ್ಪಡಿಸಲಾಗಿದೆ ಎಂದರು.
ಬಂದೆ. ಆಮೇಲೆ ನಾನು ಗಾರ್ಡನ್ ಶೋ, ನಮ್ದು ಬಿಲ್ಡಿಂಗ್ ವೈಸ್ ಗಾರ್ಡನ್ ಶೋ ಇರ್ತದ, ಅದ್ರೊಳಗೂ ಪಾರ್ಟಿಸಿಪೇಟ್ ಮಾಡಿದ್ದೆ. ಅದ್ರೊಳಗೆ ನನ್ಗೆ ಸೆಕೆಂಡ್ ಬಹುಮಾನ ಬಂದದ. ಇವತ್ತು ಕರೆದಿದ್ರು, ಅದಕ್ಕೆ ಇಲ್ಲಿ ಬಂದೀನಿ. ನೋಡಿ ತುಂಬಾ ಖುಷಿ ಆಯ್ತು.
ಇಲ್ಲಿ ಬಹಳ ಚೆನ್ನಾಗಿ ಮಾಡಿದ್ದಾರೆ.
ಗೀತಾ, ಇಂತಹ ಉತ್ಸವದಲ್ಲಿ ಯುವಕರು ಹೆಚ್ಚಾಗಿ ಪಾಲ್ಗೊಳ್ಳಬೇಕು ಎಂದರು.
ನವಿಲ್ ಮಾಡಿದ್ದಾರೆ, ಆಮೇಲೆ ಈ ಕಡೆ ಎಲ್ಲ ಫ್ಲವರ್ಸ್ ಆಮೇಲೆ ಚೆನ್ನಾಗಿ ಮಾಡಿದ್ದಾರೆ.
ವಿದ್ಯಾರ್ಥಿ ಯೋಗೇಶ್ವರ್, ಔಷಧಿ ಸಸಿಗಳನ್ನು ಪ್ರದರ್ಶನದಲ್ಲಿ ಇಡಲಾಗಿದ್ದು, ವಿವಿಧ ಕಾಲೇಜು ಸೇರಿದಂತೆ ಜಿಲ್ಲೆಯಿಂದ ಎಪ್ಪತ್ತೆಂಟು ಸ್ಪರ್ಧಿಗಳು ಭಾಗವಹಿಸಿದ್ದಾರೆ ಎಂದು ತಿಳಿಸಿದರು.
ಅನ್ನ ತಂದಿದ್ದೇವೆ. ಆ ಮೆಡಿಸಿನಲ್ ಡ್ರಗ್ಸ್ ತಗೊಂಡ್ರೆ ನಮ್ಮ ದೇಹದ ಮೇಲೆ ಆಗುವ ಒಳ್ಳೆಯ ಪರಿಣಾಮಗಳನ್ನು ಹೇಳಲಿಕ್ಕೆ ಬಂದಿದ್ದೇವೆ. ಇದನ್ನ ಜನರು ಕೇಳ್ತಿದ್ದಾರೆ, ಏನೇನ್ ಆಗ್ಬೋದು ಆಗುತ್ತೆ ಡ್ರಗ್ಸ್ ತಗೊಂಡ್ರೆ ಅಂತ. ಅವರಿಗೆ ನಾವು ಒಳ್ಳೆಯ ಮಾಹಿತಿಯನ್ನು ಕೊಡ್ತಿದ್ದೇವೆ. ಇದರಿಂದ ಎಲ್ಲರಿಗೂ ಒಳ್ಳೆಯದಾಗುತ್ತೆ.